1992ದಾಗ ಸೆಕ್ಯೂರಿಟಿ ಗಾರ್ಡ್ ಇದ್ದನು ನಾವು ನೋಡ ಹಿಡಿದು 93 ಹಿಡಿದು ಇಲ್ಲಿವರೆಗೆ ಸೆಕ್ಯೂರಿಟಿ ಗಾರ್ಡ್ ಇಲ್ಲ. ಇಲ್ಲೆಲ್ಲ ಏನಪ್ಪ ಅಂದ್ರೆ ಎಲ್ಲ ರಾತ್ರಿ ಡ್ರಿಂಕ್ಸ್ ಮಾಡ್ತಾರೆ, ಇಲ್ಲೇ ಹರಡಿತಾರೆ. ಇದಕ್ಕೆ ಏನಪ್ಪ ಅಂದ್ರೆ ಒಂದು ಗಾರ್ಡ್ಸ್ ಬೇಕಾಗ್ಯದ. ಅದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಈಗಾಗಲೇ ನಾವು ತಿಳಿಸಿದೆವು. ಅದಕ್ಕಾಗಿ ಸೂಕ್ತ ಕ್ರಮ ಕೈಗೊಳ್ಳುತ್ತ ಅಂತ ಹೇಳಿದಾರ. ಇದು ಒಂದು ಒಳ್ಳೆ ಸ್ಥಳ ಅದ. ಇಂಥ ಸ್ಥಳ ನಮ್ಮ Bidar ಜಿಲ್ಲೆದಾಗ ಎಲ್ಲೂ ಇಲ್ಲ. ವಿಕ್ರಮಾದಿತ್ಯ ಚಾಳುಕ್ಯನ 12ನೇ ಶತಮಾನದಲ್ಲಿ ಇದು ಒಂದು ಇದಾಗಿದ್ದದ. ಅದಕ್ಕೆ ಇದ್ರ ಬಗ್ಗೆ ಎಲ್ಲರೂ ಗಮನ ಹರಿಸಿ ಏನಪ್ಪ ಅಂದ್ರೆ ನಮಗೊಂದು ಕಾನೂನು ಬದ್ಧವಾಗಿದೆ ಏನಪ್ಪ ಅಂದ್ರೆ ನಮಗೊಂದು ಕ್ರಮ ಕೈಗೊಳ್ಬೇಕಂತ ತಮ್ಮಲ್ಲಿ ನಾವು ಕೇಳ್ಕೊಳ್ಳೋದು.
ನಮ್ಮ ಗ್ರಾಮದಲ್ಲಿರುವ ಐತಿಹಾಸಿಕ ಕಲ್ಮೇಶ್ವರ ದೇವಾಲಯ ಇದು ಒಂದು ಮರೆಮಾಚಿ ಹೋಗಿದೆ. ಯಾವುದೇ ಒಂದು ಅಭಿವೃದ್ಧಿಯಲ್ಲಿ ಒಂದು ಕುಂಠಿತವಾಗಿದೆ. ಸರ್ಕಾರವಾಗಲಿ ಸ್ಥಳೀಯ ಇವರು ಸಂಬಂಧಪಟ್ಟ ಅಧಿಕಾರಿಗಳಿಂದ ಮತ್ತೆ ಪುರಾತತ್ವ ಇಲಾಖೆಯಿಂದ ನೆನೆಗುದಿಗೆ ಬಿದ್ದಿದೆ. ಯಾವ ಇಲ್ಲಿ ನಮ್ಮ ಗ್ರಾಮ ದೇವಸ್ಥಾನ ಸುತ್ತಮುತ್ತ ಅನೈತಿಕ ಚಟುವಟಿಕೆ ಮತ್ತೆ ಇಲ್ಲಿ ಬಂದು ಡ್ರಿಂಕ್ಸ್ ಮಾಡೋದು ಮತ್ತೆ ಏನೇ ಒಂದು ಸೆಕ್ಯೂರಿಟಿ ಏನೂ ಇಲ್ಲ ಇಲ್ಲಿ. ಇವತ್ತು ಪ್ರವಾಸೋದ್ಯಮ ಇಲಾಖೆದವರು ಇವತ್ತು ಗೊತ್ತಾಗಿದೆ ನಮ್ಮ ಊರಲ್ಲಿ ಇದು ದೇವಸ್ಥಾನ ಇದೆ ಅಂತ.
ಬೆಳಕಿಗೆ ಬಾರದಂಥ ಪ್ರವಾಸಿ ಸ್ಥಳಗಳನ್ನು ಗುರುತಿಸಿ ಅವನ್ನು ಜನತೆಗೆ ತಿಳಿಯುವಂತೆ ಮಾಡುವುದು. ಅಭಿವೃದ್ಧಿ ಪಡಿಸೋದೇನಿಲ್ಲ, ನಮ್ಮದು ವರ್ಕ್ ಇದೆ ಸರ್. ಇಲ್ಲಿ ಕಾಂಪೌಂಡ್ ವಾಲು ಅದು ಕಂಪ್ಲೀಟ್ ಮಾಡ್ತೇವೆ, ಕಾಂಪೌಂಡು ಗೇಟು ಎಲ್ಲ. ಆಮೇಲೆ ಪ್ರಮುಖ ಯಾತ್ರೆ ಸ್ಥಳವಾದ್ದರಿಂದ ಇದು ಇಲ್ಲಿ ಶೌಚಾಲಯ, ಕುಡಿಯುವ ನೀರಿನ ವ್ಯವಸ್ಥೆ ಎಲ್ಲವನ್ನ ಮಾಡ್ತೇವೆ ಸರ್. ಕಾಂಪೌಂಡ್ ವಾಲಿನ ಜಾಗ ಬೇರೆಯವ್ರಿಗೆ ಸಂಬಂಧಪಟ್ಟಿದೆ ಅಂತ ಹೇಳ್ತಾರೆ. ಆ ಕೆಲಸ ನಿಂತಿದೆ ಸರ್. ಈಗ ಅದನ್ನು ನಾವು ಸಂಬಂಧಪಟ್ಟವರಿಗೆ ಕೇಳಿಕೊಂಡು ಮಾಡಿಕೊಂಡು ಮುಂದುವರಿಸ್ತೇವೆ ಸರ್.
ಇಲ್ಲಿ ನೋಡಿ ನೋಡಿ ಜನಮನದ ಈ ಜೀವನಾಡಿ ನಾಡಿ. Udayavani, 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 Udayavani.